Dharmasthala ದ ನಮ್ಮ ಎರಡು ಪ್ರೀತಿಯ ಆನೆಗಳು ಲಕ್ಷ್ಮಿ ಆನೆ ಮತ್ತು ಶಿವಾನಿ ಆನೆ. ತಾಯಿ ಆನೆ ಹೆಸರು ಲಕ್ಷ್ಮಿ ಅಂತ, ಇನ್ನು ಮರಿ ಆನೆ ಹೆಸರು ಶಿವಾನಿ. ಶಿವಾನಿಗೆ ಕೇವಲ 4 ವರ್ಷ, ಲಕ್ಷ್ಮಿ ಆನೆಗೆ 21 ವರ್ಷ ಅಂತೆ. ತುಂಬ ಚೆನ್ನಾಗಿರುವಂಥ ಆನೆ, ಆಕರ್ಷಣೀಯ ಆನೆ. ಬೆಳಗ್ಗೆ ಮತ್ತು ಸಂಜೆ ಪೂಜೆ ಕೈಂಕರ್ಯಗಳಲ್ಲಿ ಎರಡು ಆನೆಗಳು ಕೂಡ ಭಾಗಿಯಾಗ್ತವೆ. ಮುಂಚೆ ಲತಾ ಆನೆ ಅಂತ ಇತ್ತು, ಅದು 1.5 ವರ್ಷ 2 ವರ್ಷದ ಹಿಂದೆ ಅಷ್ಟೇ ತೀರಿಕೊಂಡಿತು. ಎರಡು ಆನೆಗಳಿದೆ. ಸೊ Dharmasthala ಕ್ಕೆ ಹೋದವರೆಲ್ಲರೂ ಕೂಡ ಶಿವಾನಿ ಆನೆಯನ್ನು ನೋಡಲೇಬೇಕಾಗುತ್ತೆ, ಆಶೀರ್ವಾದ ಪಡೆದುಕೊಳ್ಳಲೇಬೇಕಾಗುತ್ತೆ. Dharmasthala ದಲ್ಲಿ ಸಾಮಾನ್ಯವಾಗಿ ನೈಟ್ ಟೈಮ್ ಒಂದು ವಿಶೇಷವಾದಂಥ ಪೂಜೆನ ಮಾಡ್ತಾರೆ. ಉತ್ಸವಗಳು ಕೂಡ ಕೆಲವೊಂದು ಬಾರಿ ವಿಶೇಷವಾದಂಥ ದೇವೋತ್ಸವ ಕೂಡ ಇರುತ್ತೆ. ಅದನ್ನೇ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಉತ್ಸವ ಕೆಲವು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಯಶಸ್ವಿ ಆನೆ ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ಪೂಜೆ ಕೈಂಕರ್ಯಗಳಲ್ಲಿ ಭಾಗಿಯಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಪೂಜೆ ಮೊದಲಿಗೆ ಆನೆನ ಹೋಗ್ತಾರೆ, ನಂತರದಲ್ಲಿ ಕಂಪ್ಲೀಟ್ ಉತ್ಸವ, ಕಂಪ್ಲೀಟ್ ದೇವರ ಉತ್ಸವ ನೋಡ್ತಾ ಇರ್ಬೋದು. ಕಂಪ್ಲೀಟ್ ವಿಧಿ ವಿಧಾನದೊಂದಿಗೆ ಬೆಳಗ್ಗೆ ಮತ್ತೆ ಸಂಜೆ ಪ್ರತಿದಿನ ಕೂಡ ಪೂಜೆ ಇರುತ್ತೆ, ಉತ್ಸವ ಈ ರೀತಿ ಸಾಗುತ್ತೆ. ತುಂಬಾ ಜನರು ಕೂಡ ದರ್ಶನವನ್ನ ಪಡ್ಕೋಬಹುದು. ಕುಕ್ಕೆ ಸುಬ್ರಹ್ಮಣ್ಯ ಒಂದು ಪವರ್ಫುಲ್ ದೇವಸ್ಥಾನ. ಸೊ ಇಲ್ಲಿ ಹೋಗಿ ಬಂದ್ರೆ ಎಲ್ಲಾ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಹಲವು ವರ್ಷಗಳಿಂದ. ಯಶಸ್ವಿ ಆನೆ ಎಷ್ಟು ಮುದ್ದಾಗಿದೆ ಅಂತ ನೋಡ್ತಾ ಇರ್ಬೋದು. ಈ ರೀತಿ ತನ್ನ ಒಂದು ಜವಾಬ್ದಾರಿಯನ್ನ ಪ್ರತಿದಿನ ಕೂಡ ನೆರವೇರಿಸುತ್ತೆ. ಯಶಸ್ವಿ ಆನೆ ಒಂದು ಒಳ್ಳೆ ಆನೆ ಅಂತಲೇ ಹೇಳ್ಬೋದು. ಮುಂಚೆ ಲತಾ ಆನೆ ಅಂತ ಇತ್ತು. ಆ ಒಂದು ಲತಾ ಆನೆ 1.5 ವರ್ಷದ ಹಿಂದೆ ಅಷ್ಟೇ ತೀರಿಕೊಂಡಿತು. ಈಗ ಸದ್ಯಕ್ಕೆ ಎರಡು ಆನೆಗಳು Dharmasthala ಶ್ರೀ ಕ್ಷೇತ್ರದಲ್ಲಿ ಇರುವುದು. ಲಕ್ಷ್ಮಿ ಆನೆ ಮತ್ತು ಮರಿ ಆನೆ ಶಿವಾನೆ. 4 ವರ್ಷ ಒಂದು ಮರಿ ಆನೆಗೆ. ಸೊ ಎರಡು ಆನೆಗಳು ಕೂಡ ಒಟ್ಟಿಗೆನೇ ಇರ್ತವೆ. ನೋಡ್ತಾ ಇರ್ಬೋದು, ಅಮ್ಮ ಮತ್ತು ಮಗಳು ತುಂಬ ಚೆನ್ನಾಗಿ ಅಲ್ಲಿರುವಂಥ ಪಾಲಕರು ನೋಡ್ಕೋತಾ ಇದ್ದಾರೆ. ಪೂಜೆ ಕೈಂಕರ್ಯಗಳಲ್ಲಿ ಈ ಆನೆ ಬೆಳಗ್ಗೆ ಮತ್ತು ಸಂಜೆ ಕಂಪ್ಲೀಟಾಗಿ ಭಾಗಿಯಾಗ್ತವೆ. ಅಲ್ಲಿರುವಂಥ ಭಕ್ತಾದಿಗಳು ಕೂಡ ದರ್ಶನವನ್ನು ಪಡೆದುಕೊಳ್ಬೋದು, ಆಶೀರ್ವಾದ ಕೂಡ ಪಡೆದುಕೊಳ್ಬೋದು. ಸೊ ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ಭಕ್ತಾದಿಗಳು ಎಷ್ಟೊಂದು ಜನ ಬಂದಿದ್ದಾರೆ ಇವಾಗ ಅಂತ. ವಿಡಿಯೋಗೊಂದು ತಪ್ಪದ ಲೈಕ್ ಕೊಡಿ.